ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಇಪ್ಪತ್ತ ಎರಡನೆಯ ಸೂತ್ರ, ಮೃದು ಮಧ್ಯಾಧಿಮ ಅಧಿಮಾತ್ರೋಪಿ ವಿಶೇಷ. ಅಂದರೆ ಪತಂಜಲಿಗಳು ಹೇಳೋದು, ಸಾಧಕರಲ್ಲೂ ಕೂಡ ಮೂರು ಪ್ರಕಾರದವರು ಇರ್ತಾರೆ. ಮೊನ್ನೆನೇ ಹೇಳಿದ್ದೆ ಸ್ವಲ್ಪ ಅದ್ರ ಬಗ್ಗೆ. ಮೃದು, ಮಧ್ಯ, ಅಧಿಮಾತ್ರ. ಅಧಿಮಾತ್ರ ಅಂದರೆ ಎಲ್ಲ ದೃಷ್ಟಿಯಿಂದನೂ ಸಾಧನೆ ಮಾಡಲಿಕ್ಕೆ ಸಂಪೂರ್ಣ ಮನಸ್ಸಿಟ್ಟು ಮತ್ತು ತೀವ್ರವಾಗಿ, ತೀವ್ರ ಸಂವೇಗ, ಸಂವೇಗ ಅಂತ ಒಂದು ಶಬ್ದ ಬಳಸ್ತಾರೆ. ಅಧಿಮಾತ್ರೋಪಾಯಾನಾಂ ಸಂವೇಗಾನ್ ಆಸನ್ನಃ ಅಂತ ಇಪ್ಪತ್ತನೇ ಇಪ್ಪತ್ತೊಂದನೇ ಸೂತ್ರ ನೋಡಿದ್ರಿ. ಆ ಸಂವೇಗ ಇರ್ತಕ್ಕಂಥವರು ಈ ಮೂರು ಪ್ರಕಾರದವರು ಇರ್ತಾರೆ. ಅದರಲ್ಲಿ ಮೃದು ಅಂತ ಕರೀತಾರೆ, ಅಂದರೆ ತಾಮಸ ಅಂತ ಕರೆಯಲ್ಲ. ನಿಜವಾಗಿ ಸಾತ್ವಿಕ, ರಾಜಸ, ತಾಮಸ ಇಲ್ಲೂ ಅನ್ವಯ ಆಗತ್ತೆ. ಆದರೆ ಯೋಗ ಮಾರ್ಗಕ್ಕೆ ಬಂದಂಥವ್ರನ್ನ, ಧರ್ಮ ಮಾರ್ಗದಲ್ಲಿ ಇರ್ತಕ್ಕಂಥವ್ರನ್ನ ತಾಮಸ ಜೀವಿಗಳು ಅಂತ ಕರೆಯೋದಕ್ಕೆ ಸಿದ್ಧರಿಲ್ಲ ಪತಂಜಲಿಗಳು. ಅವರಿಗೆ ಮೃದು ಅಂತ ಕರೆದಿದ್ದಾರೆ. ಮೃದು ಅಂದರೆ ಪರವಾಗಿಲ್ಲ, ನಿಧಾನಕ್ಕೆ ಮಾಡೋಣ, ಏನೋ ಅವಸರ ಇಲ್ಲ ಅಂತಕ್ಕಂಥದ್ದು. ಜೊತೆಗೆ ಈ ಯೋಗ ಮಾರ್ಗ ಸಿಕ್ಕಿದೆಯಲ್ಲ, ಇದೇ ಒಂದು ದೊಡ್ಡದು. ನಾನು ಯೋಗ ಸಾಧನೆ ಮಾಡ್ತಿರೋದೇ ಬಹಳ ದೊಡ್ಡದು, ನಾನು ಧರ್ಮವಂತನಾಗಿದ್ದೇನೆ, ಇದೇ ದೊಡ್ಡದು ಅಂತ ಅನ್ಕೊಂಡ್ಬಿಡ್ತಾರೆ. ಸಾಧನೆ ಮಾಡಬೇಕು ಅಂತಿಲ್ಲ, ಅವನು ಮೃದು ಸ್ವಭಾವ. ಇನ್ನು ಎರಡನೇವ್ರು ಮಧ್ಯ ಸ್ವಭಾವ, ಇವರು ಸ್ವಲ್ಪ ತೀವ್ರವಾಗಿ ಮಾಡ್ತಾರೆ, ಅಂದರೆ ಇವ್ರಿಗಿಂತ ಇವ್ರ ವೇಗ ಇರ್ತದೆ. ಆದರೆ ಅಧಿಮಾತ್ರ ಅಂತ ಒಂದು ಶಬ್ದ ಬಳಸ್ತಾರೆ. ಅಧಿಮಾತ್ರ ಅಂದರೆ ಬಹಳ ವೇಗವಾಗಿ ಎಲ್ಲ ದೃಷ್ಟಿಯಿಂದನೂ ಮನಸ್ಸು, ಬುದ್ಧಿ ಅವುಗಳಿಗೆ ತೊಡಗಿಸಿ ನಿರಂತರ ಪ್ರಯತ್ನ ಮಾಡ್ತಾ ಇರ್ತಾನೆ. ಅವರಿಗೆ ಅಧಿಮಾತ್ರೋಪಾಯವರು ಅಂತ ಕರೀತಾರೆ. ಇಲ್ಲಿ ಸಾಮಾನ್ಯವಾಗಿ ಟೀಕು ಬರೀತಕ್ಕಂಥವ್ರು ಅಂದರೆ ಏನು, ಇದಕ್ಕೆಲ್ಲ ವ್ಯಾಖ್ಯಾನ ಬರೆದಿದ್ದಾರೆ, ಮೂರು ಜನದ್ದು ಪುಸ್ತಕ ಇಟ್ಕೊಂಡಿದ್ದೀವಿ. ಎಲ್ಲರೂ ಒಂದು ಬರೀತಾರೆ, ಅದು ಅಂದರೆ ಒಪ್ಪೋದಕ್ಕೆ ಸಾಧ್ಯ ಆಗಲ್ಲ ಅಂತ. ಏನದು ಅಂತಂದರೆ, ಈ ಸಮಾಧಿಯಲ್ಲೂ ಕೂಡ ವ್ಯತ್ಯಾಸ ಇದೆ. ಅಧಿಮಾತ್ರದವರಿಗೆ ಉಂಟಾಗುವ ಸಮಾಧಿ ಬೇರೆ, ಮಧ್ಯದ ಮಧ್ಯದವರಿಗೆ ಉಂಟಾಗ್ತಕ್ಕಂಥ ಸಮಾಧಿ ಬೇರೆ, ಮೃದು ಥರದವ್ರಿಗೆ ಉಂಟಾಗ್ತಕ್ಕಂಥದ್ದು ಬೇರೆ ಅಂತ. ಮತ್ತು ಅದ್ರಲ್ಲಿ ಮೂರು ಮೂರು ಥರ ಮಾಡ್ತಾರೆ.
ಮೃದು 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 ಮಧ್ಯ ಮೃದು ಅಧಿಮಾತ್ರ, ಮಧ್ಯ ಮೃದು ಮಧ್ಯ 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 ಅಧಿಮಾತ್ರ, ಅವೆಲ್ಲ ಏನು ಅಗತ್ಯ ಇಲ್ಲ. ಒಂಬತ್ತು ರೀತಿ ಮಾಡ್ತಾರೆ, ಆದರೆ ಅದು ತಲೆ ಕೆಡಿಸ್ಕೊಳ್ಳುತ್ತೆ, ತಲೆ ಕೆಡಿಸುತ್ತೆ, ಅರ್ಥ ಮಾಡ್ಕೊಳಕ್ಕೆ ಕಷ್ಟ ಆಗುತ್ತೆ ಹೊಸಬ್ರಿಗೆ. ಅವುಗಳ ಅಗತ್ಯ ಬೇಡ, ಮೂರು ಥರದ್ದು ಇಟ್ಕೊಂಡ್ಬಿಡೋಣ. ಆದರೆ ಸಮಾಧಿ ಸ್ಥಿತಿ ಪ್ರಾಪ್ತಿ ಆದಮೇಲೆ ಅಲ್ಲಿ ಮೃದು, ಮಧ್ಯಮ ಮತ್ತು ಅಧಿಮಾತ್ರ ಅಂತ ವಿಭಾಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಯಾಕೋ ಏನೋ ಗೊತ್ತಿಲ್ಲ, ಎಲ್ಲರೂ ಹಂಗೆ ಬರೆದ್ಬಿಟ್ಟಿದ್ದಾರೆ. ಸಮಾಧಿನಲ್ಲೂ ಸಂವೇಗ ಸಂವೇಗ ಸಮಾಧಿ ಬೇರೆ ಬೇರೆ ಥರ ಇರುತ್ತೆ ಅಂತ ಇಲ್ಲ. ಸಮಾಧಿಯ ಅನುಭವ ಏನಿದೆ ಒಂದೇ, ಅದು ಎಲ್ಲರಿಗೂ ಒಂದೇ ಆಗ್ತಕ್ಕಂಥ. ಪರಮಾತ್ಮನ ಸ್ಥಿತಿ ಮುಟ್ಟದಂಗೆ ಅಥವಾ ಪರಮಾತ್ಮನಿಗೆ ಪರಮಾತ್ಮನ ಸುಖವನ್ನು ಪೂರ್ಣ ಅನುಭವಿಸೋದು, ಅದರಲ್ಲೂ ಅಸಂಪ್ರಜ್ಞಾತ ಸಮಾಧಿ ಬಗ್ಗೆ ಹೇಳ್ತಾ ಇರೋದಿಲ್ಲ. ಸಬ್ ಸಂಪ್ರಜ್ಞಾತ ಸಮಾಧಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೇಬೇಡಿ. ಯಾರ್ಯಾರು ಉತ್ತಮ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಯಾರು ತಮ್ಮ ಗುರಿಗಳಲ್ಲಿ ಚೆನ್ನಾಗಿ ಮನಸ್ಸನ್ನು ತೊಡಗಿಸ್ಕೊಂಡು ಅವ್ರು ಯಾವುದೇ ಮಾರ್ಗದಲ್ಲಿ, ಕ್ರೀಡಾಪಟು ಇರಲಿ, ಸ್ಪೋರ್ಟ್ಸಲ್ಲಿರಲಿ, ಯೋಗದಲ್ಲಿರಲಿ, ಸಂಗೀತದಲ್ಲಿರಲಿ, ಚಿತ್ರಕಲೆಯಲ್ಲಿರಲಿ, ಯಾವುದೇ ಮಾಡಿದರೂ ಕೂಡ ಮಾಡುವ ಕೆಲಸದಲ್ಲಿ, ನಾನು ಹೇಳಿದ್ನಲ್ಲ ಮೊನ್ನೆ, ಕಸ ಹೊಡೆಯೋದ್ರಲ್ಲಿ, ಅಡಿಗೆ ಮಾಡೋದ್ರಲ್ಲಿ ಸಂಪೂರ್ಣ ಮನಸ್ಸಿಟ್ಟು ಮಾಡಿದ್ರೆ ಅದು ಸಂಪ್ರಜ್ಞಾತ ಸಮಾಧಿನೇ, ಅದ್ರಾಗೇನು ಸಂಶಯ ಇಲ್ಲ. ಅಸಂಪ್ರಜ್ಞಾತ ಸಮಾಧಿ ಅಂದರೆ ಅಲ್ಲಿ ಯಾವ ಕ್ರಿಯೆಗಳು ಇಲ್ಲ, ಆ ಸುಖದಲ್ಲಿ, ಪರಮ ಸುಖದಲ್ಲಿ ಓಲಾಡೋದು ಅಂತ ಏನು ಹೇಳ್ತಾರಲ್ಲ, ಅದಕ್ಕೆ ಅಸಂಪ್ರಜ್ಞಾತ ಸಮಾಧಿ ಅಂತ ಕರಿಬಹುದು. ಅದಕ್ಕೆ ಸ್ವಲ್ಪ ಸಾಧನೆ ಹೆಚ್ಚು ಬೇಕಾಗುತ್ತೆ. ಈಗ ಕೆಲವ್ರಿಗೆ ಅವ್ರ ಕೆಲಸ ಬಿಡಿಸ್ಬಿಟ್ರೆ ಅವ್ರಿಗೆ ಹುಚ್ಚಿಡ್ದಂಗೆ ಆಗ್ಬಿಡುತ್ತೆ. ಸಂಗೀತಗಾರರಿಗೆ ಅವ್ರಿಗೆ ಸಂಗೀತ ಹಾಡಬೇಡಿ ಅಂತ ಹೇಳಿ ಅದಕ್ಕಿಂತ ದೊಡ್ಡ ಶಿಕ್ಷೆ ಇನ್ಯಾವುದೂ ಇಲ್ಲ, ಗೊತ್ತಾಯ್ತಲ್ಲ. ಹಾಗೇನೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಕೆಲಸದಲ್ಲೇ ಸಂಪೂರ್ಣ ವರ್ಕೋಹಾಲಿಕ್ ಅನ್ನೋ ಒಂದು ಶಬ್ದ ಬಳಸಿದ್ದಾರೆ. ವರ್ಕೋಹಾಲಿಕ್, ಆಲ್ಕೋಹಾಲಿಕ್ ಅಂತ ಇತ್ತಲ್ಲ, ಅದನ್ನ ವರ್ಕೋಹಾಲಿಕ್ ಅಂತ ಮಾಡಿದ್ದಾರೆ. ವರ್ಕೋಹಾಲಿಕ್ಸ್ ಯಾರ್ಯಾರು ಇದ್ದಾರೆ, ಅದು ಯಾವುದೇ ಕೆಲಸ ಮಾಡಲಿ, ಆವಾಗ ತಮ್ಮನ್ನು ತಾವು ಯಾರು ಮರೀತಾರೆ, ಕಸ ಕೆಲಸ ಮಾಡೋದ್ರಲ್ಲಿ ತಮ್ಮನ್ನು ತಾವು ಯಾರು ಮರೀತಾರೆ, ಅದು ಸಂಪ್ರಜ್ಞಾತ ಸಮಾಧಿ, ಅದ್ರಾಗೇನು ಸಂಶಯನೇ ಇಲ್ಲ. ಅಸಂಪ್ರಜ್ಞಾತ ಸಮಾಧಿ ಅಂದ್ರೆ ಏನು ಅಂದರೆ, ವೃತ್ತಿಯನ್ನು ಬಿಟ್ಟು ಕೂಡ, ಕಾಯಕವನ್ನು ಬಿಟ್ಟು ಕೂಡ ಶಾಂತವಾಗಿ ಕೂತ್ಕೊಂಡು ತನ್ನೊಳಗೆ ತಾನು ಆನಂದವಾಗಿರ್ತಕ್ಕಂಥದ್ದನ್ನು ಅಭ್ಯಾಸ ಮಾಡಿದ್ರೆ ಅದಕ್ಕೆ ಅಸಂಪ್ರಜ್ಞಾತ ಸಮಾಧಿ ಅಂತ ಹೇಳ್ತಾರೆ. ಅದರ ಅರ್ಥ ಅಸಂಪ್ರಜ್ಞಾತ ಸಮಾಧಿ ಪಡೆದವರು ಕೈವಲ್ಯ ಪಡೆದ್ರು ಅಂತಾನೆ ಅರ್ಥ, ಮತ್ತು ಅವರು ಹುಟ್ಟೋದಿಲ್ಲ ಅಂತ ಹಾಗೇನಲ್ಲ.
ಜಗತ್ತು ಹಿತಾರ್ಥ ಹಿತಾರ್ಥವಾಗಿ ಮತ್ತು ಅಂಥ ವ್ಯಕ್ತಿಗಳಲ್ಲೂ ಕೂಡ ಕೆಲವು ವಾಸನೆಗಳು ಉಳ್ಕೊಂಡಿರ್ತವೆ. ದೇಶಭಕ್ತಿ ಇರ್ಬೋದು, ಯೋಗ ನಿಷ್ಠೆ ಇರ್ಬೋದು, ಆಮೇಲಿಂದ ಸೇವೆ ಸೇವಾ ಧರ್ಮ ಅವರಲ್ಲಿ ಇರ್ಬೋದು. ಅವರು ಮತ್ತೆ ಹುಟ್ಟಿ ಬಂದು ಆ ಕೆಲಸ ಸಂಪೂರ್ಣ ಮಾಡ್ತಾರೆ. ಆ ಕೆಲಸ ಮಾಡುವಾಗಲೂ ಕೂಡ ಮತ್ತೆ ಮೈ ಮರೆವೆಗೆ ಒಳಗಾಗಿ ಅವರು ಮತ್ತೆ ಹಿಂದಕ್ಕೆ ಹೋಗ್ಬೋದು, ಅದು ಆಗ್ಬೋದು ಜಗತ್ತಿನಲ್ಲಿ, ಅದೇನು ಸಾಧ್ಯ ಇಲ್ಲ ಅಂತಲ್ಲ. ಸಂಪೂರ್ಣ ಸಂಪ್ರಜ್ಞಾತ ಸಮಾಧಿ ಪಡೆದು ದಿವಸಗಟ್ಲೆ ವಾರಗಟ್ಲೆ ಅವನ ಸಮಾಧಿ ಸ್ಥಿತಿಯಲ್ಲಿ ಇರೋ ಇರೋನು ಕೂಡ ಒಂದು ವೇಳೆ ಮುಂದಿನ ಜನ್ಮದಲ್ಲಿ ಮರವೆಗೊಳಗಾದ್ರೆ ಮತ್ತೆ ಪರಮಾತ್ಮ ಹಿಂದಕ್ಕೆ ಹಾಕ್ಬಿಡ್ತಾರೆ. ಡಿಮೋಷನ್ ಅಂತ ಇದೆಯಲ್ಲ, ವೃತ್ತಿನಲ್ಲಿ ಕೆಲಸ ಮಾಡಬೇಕಾದ್ರೆ ಪ್ರಮೋಷನ್ನು ಇದೆ, ಡಿಮೋಷನ್ನು ಇದೆ. ಹಾಗೆ ಅಂದರೆ ಮೈಯೆಲ್ಲ ಎಚ್ಚರವಾಗಿರ್ಬೇಕು. ಎಂಥ ದೊಡ್ಡ ಸ್ಥಾನಕ್ಕೆ ಹೋದ್ರೂ ಕೂಡ ನಾನು ಪರಮಾತ್ಮನಿಗಿಂತ ದೊಡ್ಡವನು ಅನ್ನುವ ಭಾವನೆ ಬರಬಾರ್ದು ಯಾರಿಗೂ, ಅಥವಾ ಗುರುವಿಗಿಂತ ದೊಡ್ಡವನು ಅನ್ನುವ ಮನೋಭಾವನೆ ಬರಬಾರ್ದು ಯಾರಿಗೂ. ಹಾಗೆ ಯಾರು ಇರ್ತಾರೋ ಅವರು ಅಧಿಮಾತ್ರ ಉಪಾಯದವರು ಉಪಾಯದವರು ಅಂತ ಕರೀತಾರೆ. ಅಧಿಮಾತ್ರರು ಅವರು ತೀವ್ರವಾಗಿ ಸಮಾಧಿ ಸ್ಥಿತಿಯನ್ನು ಪ್ರಾಪ್ತಿ ಮಾಡ್ಕೊಳ್ತಾರೆ. ಎರಡನೇವರು ಮಧ್ಯಮದವರು, ಮೂರನೇವರು ಮೃದು. ಮೃದು ಸ್ವಭಾವದವರು ಅವರು ಜನ್ಮ ಜನ್ಮಾಂತರಗಳು ಸಾಧಿಸ್ಬೋದು. ಜೊತೆಗೆ ಅಸಂಪ್ರ ಸಂಪ್ರಜ್ಞಾತ ಸಮಾಧಿಯಲ್ಲಿ ಇರ್ಬೋದು. ಅವರು ಕೆಲಸ ಮಾಡಿದ್ರೆ ತುಂಬ ಸಂತೋಷಿಗಳಾಗಿರ್ತಾರೆ. ಅವರು ಆ ಸಂಪ್ರಜ್ಞಾತ ಸಮಾಧಿಯ ಆನಂದವನ್ನು ಅನುಭವಿಸ್ತಾ ಇರ್ತಾರೆ ಕೆಲಸದಲ್ಲಿ. ಆ ಕೆಲಸ ಬಿಡಿಸಿದ್ರೆ ಅವ್ರಿಗೆ ತಡ್ಕೊಳಕ್ಕಾಗಲ್ಲ. ಅದೇ ಹೇಳದ್ನಲ್ಲ, ಕೆಲಸ ಬಿಡಿಸ್ಬಾರ್ದು ಅವರಿಗೆ. ಅವ್ರಿಗೆ ಅವ್ರ ಅವ್ರವ್ರಿಗೆ ಯೋಗ್ಯವಾದ ಕೆಲಸವನ್ನೇ ಕೊಡಬೇಕು. ಒಂದ್ಸಾರಿ ವಿನೋಬಾಜಿಯವ್ರ ಶಿಷ್ಯರೊಬ್ರು, ಶಿಷ್ಯರಲ್ಲ, ಒಟ್ಟಿಗೆ ಸಾಧನೆ ಮಾಡ್ತಾ ಇದ್ರು. ಅವ್ರು ಹೇಳ್ತಾರೆ, ನಾನು ಇವತ್ತು ಎಂಟು ತಾಸು ಸಮಾಧಿಯಲ್ಲಿ ಕೂತಿದ್ದೆ ಅಂತ ಹೇಳಿ. ಆವಾಗ ವಿನೋಬಾಜಿಯವರು ಹೇಳ್ತಾರೆ, ನಿನ್ನ ಜೀವನವನ್ನು ನೀನು ಎಂಟು ತಾಸು ವ್ಯರ್ಥ ಮಾಡಿಕೊಂಡೆ ಅಂತ ಹೇಳ್ಬಿಟ್ರು. ಆದರೆ ವಾಸ್ತವಿಕವಾಗಿ ಅವರು ವ್ಯರ್ಥ ಮಾಡ್ಕೊಂಡಿಲ್ಲ, ಜಗತ್ತಿಗೆ ಅವರಿಂದನೂ ಲಾಭ ಇದೆ. ಇಲ್ಲಿ ವಿನೋಬಾಜಿಯವರ ಮನೋಭಾವನೆ ಏನು ಅಂದರೆ ಕೆಲಸ ಮಾಡಬೇಕು ಅಂತ. ಇವರು ಮೃದು ಸ್ವಭಾವದವರು, ಮಧ್ಯ ಸ್ವಭಾವದವರು. ಅವರು ಅಧಿಮಾತ್ರದವರ ರೀತಿಯಲ್ಲಿ ಅಸಂಪ್ರಜ್ಞಾತ ಸಮಾಧಿಯನ್ನು ಸಾಧಿಸೋಕ್ಕಾಗಲ್ಲ. ಅದಕ್ಕೆ ವಿನೋಬಾಜಿಯವರು ವಯಸ್ಸಾದ ಮೇಲೂ ಕೂಡ, ಸ್ವಾತಂತ್ರ್ಯ ಬಂದ ಮೇಲೆ, ಆಮೇಲಿಂದ ಸ್ವಾತಂತ್ರ್ಯ ಬಂದ ಕೆಲವು ವರ್ಷಗಳಾಗಿತ್ತು, ಐದಾರು ವರ್ಷ ಆಗಿತ್ತು. ಆಮೇಲೆ ಭೂದಾನ ಯಜ್ಞ ಅಂತ ಮಾಡ್ತಾರೆ, ಭೂದಾನ ಚಳುವಳಿ ಅಂತ ಮಾಡ್ತಾರೆ, ಪಾದಯಾತ್ರೆ ಮಾಡ್ತಾರೆ. ಸುಮಾರು ನಲವತ್ತು ಲಕ್ಷ ಎಕರೆ ಭೂಮಿಯನ್ನು ಅಥವಾ ಹೆಕ್ಟೇರ್ ಅಂತ ಭೂಮಿಯನ್ನು ಶ್ರೀಮಂತರಿಂದ ತಗೊಂಡು, ಅಂದರೆ ಜಮೀನ್ದಾರರಿಂದ ತಗೊಂಡು ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ ಹಂಚ್ತಾರೆ. ಅಂದರೆ ಹೊಡೆದಾಟ ಮಾಡಬೇಡಿ, ಕಮ್ಯುನಿಸಮ್ ಥರ ಕಮ್ಯುನಿಸ್ಟ್ರ ಥರ ಹೋಗಬೇಡಿ, ಅವರಿಂದ ದಾನ ಪಡೆಯೋಣ ಅಂತ ಹೇಳಿ ಭೂದಾನ ಚಳುವಳಿ ಅಂತ ಬಹಳ ಒಳ್ಳೆ ಚಳುವಳಿ ಮಾಡಿದ್ರು. ಇಂಥವ್ರಿಗೆ ನೀವು ಕರ್ಕೊಂಡೋಗ್ಬಿಟ್ಟು ಹಿಮಾಲಯದಲ್ಲಿ ಕೂಡಿಸಿದ್ರೆ ಅವರು ಯಶಸ್ವಿ ಆಗಲ್ಲ. ಅದಕ್ಕೆ ಯಾರ್ಯಾರಿಗೆ ಯಾವ್ಯಾವ್ದು ಇಷ್ಟ ಆಗುತ್ತೋ ಅವರಿಗೆ ಪರಮಾತ್ಮದ ವಾಸನೆ ಪ್ರಕಾರವಾಗಿ, ಚಿತ್ತದ ಶಕ್ತಿಯ ಪ್ರಕಾರವಾಗಿ ಅವರು ಸಾಧನೆ ಮಾಡ್ತಿರ್ತಾರೆ. ಅವರಿಂದ ಅದದಕ್ಕೆ ನಾವು ಪ್ರೋತ್ಸಾಹ ಮಾಡಬೇಕು. ನಮ್ಮ ಏನು ನಮ್ಮ ಸಾಧಕರ ಪೈಕಿ ಅಂದರೆ ಬಸವಧರ್ಮ ಪೀಠದಿಂದ ಹಿಡ್ಕೊಂಡು ಇಲ್ಲಿವರೆಗೆ ನಮ್ಮಲ್ಲಿ, ಅದರಲ್ಲೂ ವಿಶೇಷವಾಗಿ ಬಸವಧರ್ಮವನ್ನು ಅನುಸರಣೆ ಮಾಡ್ತಾ ಇರ್ತಕ್ಕಂಥವರಲ್ಲಿ ಒಂದು ಎದ್ದು ಕಾಣ್ತಕ್ಕಂಥ ದೋಷ ನಾನು ನಾನು ಗುರುತಿಸಿರೋದೇನು ಅಂದರೆ, ನಾನು ಮಾಡ್ತಿರೋದೇ ಸರಿ, ನೀವು ಮಾಡ್ತಿರೋದು ತಪ್ಪು. ಅದು ಎಲ್ಲರಿಗೂ ಇರ್ತದೆ, ಎಲ್ಲ ಯೋಗ ಪದ್ಧತಿಯವ್ರಿಗೂ ಇರುತ್ತೆ. ಆದರೆ ಬಸವಧರ್ಮ ಪೀಠದಲ್ಲಿ ಪೀಠದವರಿಗೆ ಮತ್ತು ಬಸವಧರ್ಮ ಭಕ್ತರಿಗೆ ಇದು ಜಾಸ್ತಿ ಇದೆ. ಅದು ಒಳ್ಳೆಯದಲ್ಲ. ಯಾಕೆ ಅಂದರೆ, ನೀನು ಒಬ್ಬ ಈ ಯೋಗಾಸನ ಮಾಡಿಸೋದ್ರಲ್ಲಿ ಮಹಾಂತೇಶ್ ಅವರಿಗೆ ಯೋಗಾಸನ ಮಾಡಿಸೋದ್ರಲ್ಲಿ ಖುಷಿ ಇದೆ. ಯೋಗ ಕ್ಲಾಸ್ ತಗೊಳ್ಳೋದು ಅಂದ್ರೆ ಬಹಳ ಸಂತೋಷ ಅವ್ರಿಗೆ. ಅದು ಫಸ್ಟ್ ಪ್ರಿಫರೆನ್ಸ್ ಅದಕ್ಕೆ ಕೊಡ್ಬೇಕು ನಾವು. ಅದು ಬಿಟ್ಬಿಟ್ಟು ನೀನು ಯೋಗ ಆಮೇಲೆ ಮಾಡುವಂತೆ, ಮೊದಲು ಕೆಲಸ ಮಾಡು ಅಂದರೆ ಅವ್ರಿಗೆ ಆಗಲ್ಲ. ಮೊದಲು ಯೋಗ ಮಾಡಬೇಕು, ಆಮೇಲೆ ಅವ್ರ ಕೆಲಸಕ್ಕೂ ಬರ್ತಾರೆ, ಕೆಲಸಕ್ಕೆ ಬರಲ್ಲ ಅಂತ ಏನಲ್ಲ. ಆದರೆ ಯೋಗಾಸನಕ್ಕೆ ಅಲ್ಲಿ ಪ್ರಥಮ ಸ್ಥಾನ ಕೊಡಬೇಕು. ಇನ್ನು ಕೆಲವ್ರಿಗೆ ಕೆಲಸ ಮಾಡೋದ್ರಲ್ಲಿ ಬಹಳ ಸಂತೋಷ ಇರುತ್ತೆ, ಅಂಥವ್ರನ್ನ ಎಳ್ಕೊಂಬಂದ್ಬಿಟ್ಟು ನೀನು ಯೋಗ ಕುತ್ಕೊ ಅಂತ ಕೂರಿಸ್ಬಾರ್ದು. ಅದಕ್ಕೆ ಅವ್ರವ್ರು ಯಾವ್ಯಾವ್ದ್ರಲ್ಲಿ ಇಷ್ಟಪಡ್ತಾರೋ, ಅವ್ರಿಗೆ ಯಾವುದು ಯೋಗ್ಯ ಆಗುತ್ತೋ ಅದನ್ನು ಅವ್ರು ಇಷ್ಟಪಡ್ತಾರೆ. ಅವರು ಮನಸ್ಸಿ ಮನಸ್ಸಿನಿಂದ ಪ್ರೀತಿಸ್ತಾ ಇದ್ದಾರೆ ಅಂದರೆ ಅವ್ರಿಗೆ ಅದು ಇಷ್ಟ ಆಗಿದೆ ಅಂತ ಆ ಕೆಲಸಕ್ಕೆ ಬಿಟ್ಟು ಆ ಕೆಲಸದಲ್ಲಿ ಪ್ರಾವೀಣ್ಯತೆಯನ್ನು ಸಾಧಿಸ್ಲಿ ಅವರು. ನಿಜವಾಗಿ ಬಸವಣ್ಣವ್ರು ಇದನ್ನೇ ಮಾಡಿದ್ದು. ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಅವರು ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನನ ಸೇರಿಸಿ ಅನುಭವ ಮಂಟಪ ಕಟ್ಟಿ ಕಲ್ಯಾಣವನ್ನು ಕೈಲಾಸ ಮಾಡಲಿಕ್ಕೆ ಕಾರಣ ಏನು ಅಂದರೆ, ಅವರು ಯಾರನ್ನೂ ನಿಂದಿಸ್ಲಿಲ್ಲ, ಯಾರನ್ನೂ ತಿರಸ್ಕರಿಸ್ಲಿಲ್ಲ. ಕಸ ಹೊಡೆಯೋ ಸತ್ಯಕ್ಕನೂ ಅವ್ರ ದೃಷ್ಟಿಯಲ್ಲಿ ಒಂದೇ, ಅಲ್ಲಮ ಪ್ರಭುಗಳಿಗೂ ಅಲ್ಲಮ ಪ್ರಭುಗಳು ಅವ್ರ ದೃಷ್ಟಿಯಲ್ಲಿ ಒಂದೇ. ಅಲ್ಲಮ ಪ್ರಭುಗಳಿಗೆ ಅಲ್ಲಮ ಪ್ರಭುಗಳ ಕೆಲಸ, ಕಸ ಹೊಡೆಯೋ ಸತ್ಯಕ್ಕನಿಗೆ ಸತ್ಯಕ್ಕವ್ರ ಕೆಲಸ. ಅದನ್ನು ಕೊಟ್ಟರು ಅಂತ ತಿಳ್ಕೊಂಡು ಮತ್ತೆ ಸಮಾನವಾಗಿ ಪ್ರೀತಿಸಿದ್ರು ಅವರು. ಅಲ್ಲಮ ಪ್ರಭು ಬಹಳ ದೊಡ್ಡವರು ಅಂತೇಳಿ ಅವರನ್ನು ಏರಿಸಿ ಸಭೆಯಲ್ಲಿ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡಿ ಹೊಗಳಿ ಅದನ್ನು ಮಾಡಲಿಲ್ಲ. ಕಸ ಹೊಡೆಯೋರು ಕೀಳು ಅಂತ ಹೇಳಿ ಅಥವಾ ಮತ್ತೇನೋ ಕೆಲಸ ಮಾಡೋರು ಕೀಳು ಅಂತ ಹೇಳಿ ಅವ್ರನ್ನ ತಿರಸ್ಕಾರ ಮಾಡಲಿಲ್ಲ. ಎಲ್ಲರನ್ನೂ ಸಮಾನವಾಗಿ ಕಂಡ್ರಲ್ಲ, ಅದಕ್ಕೆ ಕಲ್ಯಾಣ ಕಟ್ಟಲಿಕ್ಕೆ ಸಾಧ್ಯ ಆಯ್ತು.
ಇಲ್ಲಿ ಎಲ್ಲ ಮಠಗಳಲ್ಲಿ, ಎಲ್ಲ ಮಠಾಧೀಶರಲ್ಲಿ ಮತ್ತು ಎಲ್ಲ ಸರ್ಕಾರಿ ಆಫೀಸ್ಗಳಿರ್ಬೋದು, ಎಲ್ಲದರಲ್ಲೂ ಸಮಸ್ಯೆ ಬಂದಿರೋದು ಇದೇನೆ. ಯಾರಿಗೇನು ಕೆಲಸ ಕೊಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಒಂದು ಪೋಸ್ಟ್ ಕೊಟ್ಟರು, ಆ ಪೋಸ್ಟಲ್ಲಿ ಅಲ್ಲಿ ಇರಬೇಕು, ಅದಕ್ಕೆ ಯೋಗ್ಯನೋ, ಅವನಿಗೆ ಅದು ಇಷ್ಟ ಇದೆಯೋ ಇಲ್ವೋ, ಅಥವಾ ಸುಮ್ಮನೆ ಟೈಮಿಗೆ ಸರಿಯಾಗಿ ಪ್ರಮೋಷನ್ ಕೊಡಬೇಕು, ಕೊಟ್ಟರು. ಸರ್ಕಾರದ ಆಫೀಸ್ಗಳಲ್ಲಂತೂ ಎಷ್ಟು ವ್ಯರ್ಥ ಆಗ್ತಾ ಇದೆ ಸಮಯ ಜನರದ್ದು ಅಂದರೆ, ಆಮೇಲೆ ಅವ್ರ ವ್ಯಕ್ತಿತ್ವ ಕೂಡ ಹಾಳಾಗ್ಬಿಡುತ್ತೆ, ಅವ್ರ ವ್ಯಕ್ತಿತ್ವನೂ ಹಾಳಾಗ್ಬಿಡುತ್ತೆ. ಆದ್ದರಿಂದ ನಾವು ತಿಳ್ಕೋಬೇಕು, ಯೋಗ ಮಾರ್ಗ ಅಂದರೆ ಬರೀ ಆಸನ ಮಾಡೋದು ಯೋಗ ಮಾರ್ಗ ಅಲ್ಲ. ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಸಂತೋಷ, ತೃಪ್ತಿ ಮತ್ತು ಸಮಾಧಾನವನ್ನು ಅರಸಿಕೊಂಡು ಅದನ್ನು ಕಂಡುಕೊಂಡು ಅದರಲ್ಲೇನು ನಾವು ಸಾಧನೆ ಮಾಡ್ತೀವಲ್ಲ, ಅದೇ ನಿಜವಾದಂತಹ ಯೋಗ. ಅದಕ್ಕೆ ಯೋಗ ಅಂದರೆ ಕೂಡೋದು, ಪರಮಾತ್ಮನಲ್ಲಿ ಕೂಡೋದು ಅಷ್ಟೇ ಅಲ್ಲ, ನಮ್ಮ ಜೀವನದಲ್ಲಿ ಸಂತೋಷವಾಗಿ ಮಾಡ್ತಕ್ಕಂಥದ್ದು ಎಲ್ಲವೂ ಯೋಗ ಆಗತ್ತೆ. ಅದನ್ನು ಮಾಡಿ ಯೋಗ ಮಾರ್ಗ ಅನುಸರಣೆ ಮಾಡಬೇಕು ಅನ್ನೋದೇ ನನ್ನ ಇಚ್ಛೆ. ಈಗ ಲಿಂಗ ಪೂಜೆ ಒಬ್ರಿಗೆ ಇಷ್ಟ ಇದ್ದರೆ ಲಿಂಗ ಪೂಜೆ ಮಾಡ್ಕೊಳ್ಳಿ. ಆದರೆ ಲಿಂಗ ಪೂಜೆ ಮಾಡ್ತಾ ಇದ್ದೀನಿ ನಾನು ಭಾಳ ಶ್ರೇಷ್ಠ, ಅವ್ರು ಅಡುಗೆ ಮಾಡೋಕ್ಕೆ ಹೋದರು ಅವ್ರ ಕನಿಷ್ಠ ಅಂತ ಯಾರೂ ಅನ್ಕೋಬೇಕಾಗಿಲ್ಲ. ಅವ್ರು ಅಡುಗೆ ಮಾಡೋದನ್ನೇ ಲಿಂಗ ಪೂಜೆ ಅಂತ ಮಾಡಬೇಕು. ಆಮೇಲೆ ಬೇರೆ ಕೆಲಸ, ಆಕಳು ನೋಡ್ಕೊಳ್ಳೋದಿರ್ಬೋದು, ಕಸ ಹೊಡಿತಕ್ಕಂಥದ್ದು ಇರ್ಬೋದು. ಅದಕ್ಕೆ ನಾನು ಹೇಳೋದು, ಆಕಳು ನೋಡ್ಕೊಳ್ಳೋರು ಯಾಕೆ ನೀವು ವೀಕ್ ಆಗ್ತೀರಾ ಅಂತಂದರೆ, ಪ್ರಾರ್ಥನೆಗೆ ಬರಬೇಕು ಅನ್ನೋ ಛಲ ನಿಮಗೆ ಹುಟ್ಟುತ್ತಾ ಇಲ್ಲ. ಪ್ರಾರ್ಥನೆಗೆ ಬರಬೇಕು, ನಾವು ಚಿಂತನೆ ಮಾಡಬೇಕು, ಅಷ್ಟರೊಳಗೆ ಎದ್ದೇಳಬೇಕು, ನಮ್ಮ ಕೆಲಸ ಪೂರೈಸಬೇಕು, ಮಧ್ಯಾಹ್ನ ಸ್ವಲ್ಪ ವಿಶ್ರಾಂತಿ ಮಾಡೋಣ, ತೊಂದರೆ ಇಲ್ಲ. ಹೀಗೆ ಮಾಡ್ಕೊಳ್ಳೋಕೆ ಬರ್ದೇ ಬರಲಾರ್ದಕ್ಕೆ ಅವ್ರಿಗೆ ಈ ಮಾರ್ಗ ಖುಷಿ ಕೊಡ್ತಾ ಇಲ್ಲ. ವಿಧಿ ಇಲ್ಲ ಅಂತ ಮಾಡೋದು ಬೇರೆ, ಅಥವಾ ಏನೋ ಬೈತಾರಲ್ಲ ಅಂತ ಮಾಡೋದು ಬೇರೆ. ಆದರೆ ಯಾವುದೇ ಕೆಲಸ ಮಾಡಿ ಸಂತೋಷದಿಂದ ಮಾಡಿದ್ರೆ ನಿಮಗೆ ನೀವೇ ಏನು ಲೀಡರ್ ಆದರೆ ನಿಮ್ಮ ಕೆಲಸದಲ್ಲಿ ನಿಮಗೆ ನೀವೇ ನಾಯಕರಾಗಬೇಕು. ಆವಾಗ ಅದು ಯೋಗ ಆಗುತ್ತೆ, ಅದು ಸಂವೇಗವನ್ನು ಪಡೆಯುತ್ತೆ, ಆನಂದವನ್ನು ಕೊಡುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.